ಸರಿ ಕಟ್ಪುರ ಆದು ಅಂಚ ಇಂದು ಕುಟುಂಬ ಒಟ್ಟಾದು ಪ್ರಾಯಶ್ಚಿತ್ತೋಡು ಒಂದು ಲಾಸ್ಟ್ದ ಪ್ರಾಯಶ್ಚಿತ್ತ.
ಅಕ್ಲೆ ಪನ್ಪುನೆ ಗೊತ್ತಿಜ್ಜಿ.
ಅಂಚ ತಿರುಪತಿ ದೇವರ ನಡೆ ಪೊರ್ಲುಡೊಂಜಿ ಲೆತ್ತೊಂದು ಪೋದು ಲೆತ್ತೊಂದು ಬರ್ತಾರೆ. ಅವಲ ಎಂಕಲೆಗ್ ಅಲ್ಪದ ಅನುಭವ ಇಜ್ಜಿ. ಅಲ್ಪ ಕಷ್ಟಲ್ದಾದ ನಾವು ಪೂರ ಇರೋ ಗೊತ್ತುಂಡು. ಅವೇನು ಎಂಕಲೆಗ್ ಆ ಬರಂದಿಲಕ್ಕ ಎದುರುಂತುದು ಪೂರ ಎಲ್ಲ ಎಂಕಲೇರನು ದೈವದ ರೂಪೊಡು ಪಂಡ ಅಗಲೆ ಲೆತ್ತಂಪೋದು ಅಗಲೆ ಲೆತ್ತಂಬತ್ತಿಲಕ್ಕ. ಅಂಚ ದೈವನ ಎಂಕುಲು ಓರಿಗೆ ತೂಯಿ ನಡ್ಬೇಕು ಅಗಲೆ ಒಂಜಿ ಕಿಂಚಿತ್ತಾದ ದಾಲ ಕೊರೋಡು ಬಂದು ಈತ್ನೆಟ ಪೂರ ಸೇಲೆ ಬೇಲೆಗ್ಲಾಗ್ಲು ಏರ್ಲ ಬತ್ತಿನಗಲಿಗೆ ಮುಲ್ಪ ಇಂಚನೆ ಕಡಬುದಿನ. ಅಂಚ ಕುಟುಂಬದಾಗಲು ಸೇರ್ದು ಒಂಜಿ ಪೊರ್ಲುಡು ಇರಗೊಂಜಿ ಕಾಣಿಕೆ ಕೊರೊಂದುಲ್ಲೆ ಸಂತೋಷ ಸ್ವೀಕಾರ. ಅಂಚನೆ ಪಾಡ್ಲೆ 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 ನಿಗಲ್ ಪಾಡ್ಲೆ ಪಾಡ್ಲೆ ನಿಗಲ್ ಪಾಡ್ಲೆ.
ಪಾಡ್ಲಿ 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 ನಿಖಿಲ್ ಬಾರು.
ಅಂಚನೆ ಅವು ಆನಂದ ನನ್ನ ಮಿತ್ತಗ್ಲ ಸುಮಾರು ಕುಟುಂಬಗಳನ್ನು ಎಡ್ಡೆ
ಅತ್ತಿಗೆ.
ಹಾಂ, ಮುಟ್ಟೊಲಿ.
ಮಾರ್ಗೊಡ್ಲೆ ತುಂಬೋದು ಅಗಲ ಕುಟುಂಬ ಉದ್ಧಾರ ಆಪಿನ ಯೋಗ ಭಾಗ್ಯನಿಗಳಿಗೆ ದೇವರ ಕೈದೆತ್ತು ಕೊರ. ಎಸ್.
ಅಂಜಿ ಪಡ ಪಡೆಗೆ.